ನಮಸ್ಕಾರ. ಹೇರ್ ಫಾಲ್ ಕಂಟ್ರೋಲ್ ಮಾಡುವ ಸಲುವಾಗಿ ಮತ್ತು ಡ್ಯಾಂಡ್ರಫ್ ಕಡಿಮೆ ಮಾಡುವ ಸಲುವಾಗಿ ಮತ್ತು ತಲೆ ಕೂದಲು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಇರುವ ಸಲುವಾಗಿ ನಾವು ಒಂದು ಬವೆಲ್ನಲ್ಲಿ 2 ಚಮಚ ಮೊಸರನ್ನು ತಗೊಳ್ಳಿ. ಒಂದು ಬವೆಲ್ನಲ್ಲಿ 2 ಚಮಚ ಮೊಸರನ್ನು ತಗೊಳ್ಳಿ ಮತ್ತು ಅದರಲ್ಲಿ 2 ಚಮಚ ಉಳ್ಳಾಗಡ್ಡಿಯ ರಸವನ್ನು ತಗೊಳ್ಳಿ. 2 ಚಮಚ ಆನಿಯನ್ ಜ್ಯೂಸ್ ಅನ್ನು ತಗೊಳ್ಳಿ. 2 ಚಮಚ ಕರ್ಡ್ ಅನ್ನ ಒಂದು ಬೌಲ್ನಲ್ಲಿ ತಗೊಂಡು ಮತ್ತು 2 ಚಮಚ ಆನಿಯನ್ ಜ್ಯೂಸ್ ಅನ್ನ ತಗೊಂಡು ಎರಡನ್ನು ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ಆ ಪೇಸ್ಟ್ ಅನ್ನ ತಲೆಗೆ ಚೆನ್ನಾಗಿ ಹಚ್ಚಿ, ಚೆನ್ನಾಗಿ ಚೆನ್ನಾಗಿ ಹೇರ್ ರೂಟಿಗೆ ಅಂಟು ಹಾಗೆ, ಜೆಂಟಲ್ ಆಗಿ ಸ್ಕಾಲ್ಪಿಗೆ ಅಂಟು ಹಾಗೆ ತಲೆ ತುಂಬಾ ಚೆನ್ನಾಗಿ ಎಲ್ಲಾ ಕಡೆ ಹಚ್ಚಿ. ಚೆನ್ನಾಗಿ ಹಚ್ಚಿದ ನಂತರ ಚೆನ್ನಾಗಿ ಜಂಟೆಲೆ ಆಗಿ ನೀವು ಹೇರ್ ರೂಟಿಗೆ ಚೆನ್ನಾಗಿ ನೀವು ಈ ರೀತಿಯನ್ನ ಚೆನ್ನಾಗಿ ಹಚ್ಚಿ. ಚೆನ್ನಾಗಿ ಹಚ್ಚಿದ ನಂತರ 5 ನಿಮಿಷದ 10 ನಿಮಿಷದವರೆಗೂ ಚೆನ್ನಾಗಿ ಹಚ್ಚಿ. ಚೆನ್ನಾಗಿ ಹಚ್ಚಿದ ನಂತರ ನೀವು 15ರಿಂದ 20 ನಿಮಿಷ ಬಿಟ್ಕೊಡಿ. ತಲೆಗೆ ಹಚ್ಚಿದ್ರೆ ಅಂದ್ರೆ ಹಚ್ಚಿದ ಮೇಲೆ ನೀವು 15ರಿಂದ 20 ನಿಮಿಷ ಬಿಟ್ಕೊಡಿ. 20 ನಿಮಿಷದ ನಂತರ ನೀವು ನಾರ್ಮಲ್ ವಾಟರ್ ಇಂದ ತಲೆ ವಾಶ್ ಮಾಡುವುದರಿಂದ, ನಾರ್ಮಲ್ ವಾಟರ್ ಇಂದ ತಲೆ ವಾಶ್ ಮಾಡುವುದರಿಂದ ವಾರದಲ್ಲಿ 2ರಿಂದ 3 ಸಾರಿ ಇದೇ ರೀತಿ ನೀವು ಮಾಡುತ್ತಾ ಬಂದಲ್ಲಿ ನಿಮಗೆ 100% ಹೇರ್ ಫಾಲ್ ಕಂಟ್ರೋಲ್ ಬರುತ್ತೆ. ತಲೆ ಕೂದಲು ಉದುರೋದು ನಿಲ್ಲುತ್ತೆ. ಮೊದಲನೇದು ತಲೆ ಕೂದಲು ಉದುರೋದು ನಿಲ್ಲುತ್ತೆ. ಎರಡನೇದು ಡ್ಯಾಂಡ್ರಫ್ ಆಗೋದನ್ನ ಸಂಪೂರ್ಣವಾಗಿ ಸ್ಟಾಪ್ ಆಗುತ್ತೆ. ಡ್ಯಾಂಡ್ರಫ್ ಸಂಪೂರ್ಣ ಹೊರಟೋಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗತ್ತೆ. ಇನ್ನು ಮೂರನೇದು, ವಯಸ್ಸಿನಕ್ಕಿಂತ ಮೊದಲೇ ಬಹಳಷ್ಟು ಜನಕ್ಕೆ ತಲೆ ಕೂದಲೆಲ್ಲ ಬಿಳಿ ಆಗ್ತಾ ಇರತ್ತೆ, ಅದು ನ್ಯಾಚುರಲ್ ಆಗಿ ಬ್ಲಾಕ್ ಆಗತ್ತೆ. ಏಕೆಂದ್ರೆ ಉಳ್ಳಾಗಡ್ಡಿ ರಸದಲ್ಲಿ ಇರುವಂತ ಒಳ್ಳೆ ಕಂಟೆಂಟ್ ಇರುವುದರಿಂದ ನಮ್ಮ ತಲೆ ಕೂದಲು ನ್ಯಾಚುರಲ್ ಆಗಿ ಬ್ಲಾಕ್ ಆಗತ್ತೆ. ಹಾಗಾಗಿ ನಿಮಗೆ ಹೇರ್ ಫಾಲ್ ಸಂಪೂರ್ಣ ಸ್ಟಾಪ್ ಆಗುತ್ತೆ ಮತ್ತು ಡ್ಯಾಂಡ್ರಫ್ ಕಡಿಮೆ ಆಗತ್ತೆ ಮತ್ತು ನ್ಯಾಚುರಲ್ ಆಗಿ ತಲೆ ಕೂದಲು ಬ್ಲಾಕ್ ಆಗತ್ತೆ. ಹಾಗಾಗಿ ಈ ಮೆಥಡ್ ನಿಮ್ಗೆ ಇಷ್ಟವಾದಲ್ಲಿ ಹೇರ್ ಫಾಲ್ ಸಂಪೂರ್ಣ ಸ್ಟಾಪ್ ಆಗುತ್ತೆ, ಡ್ಯಾಂಡ್ರಫ್ ಸಂಪೂರ್ಣ ಕಡಿಮೆ ಆಗುತ್ತೆ ಮತ್ತು ವಯಸ್ಸಿನಕ್ಕಿಂತ ಮೊದಲೇ ತಲೆ ಕೂದಲು ಬಿಳಿ ಆಗ್ತಾ ಇದ್ದರೆ ನ್ಯಾಚುರಲ್ ಆಗಿ ಬ್ಲಾಕ್ ಆಗುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ, ಬಹಳಷ್ಟು ಜನ ಈಗಿನ ಜನರೇಷನ್ ದಲ್ಲಿ ಬಹಳಷ್ಟು ಜನ, ಬಹಳಷ್ಟು ಜನ ಅಂದ್ರೆ ಬಹಳಷ್ಟು ಜನ ಈ ಸಮಸ್ಯೆಯಲ್ಲಿ ಬಳಲುತ್ತಿದ್ದಾರೆ. ಹಾಗಾಗಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಹಾಗೂ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.